ಹೆನ್ರಿ ಫೋರ್ಡ್ ಅವರು ಇಪ್ಪತ್ತನೆಯ ಶತಮಾನದ ಅಮೆರಿಕದ ಕಾರು ಉದ್ಯಮದ ಪಿತಾಮಹ. ವಿನೂತನ ವಿಧಾನಗಳಿಂದ ಉತ್ಪಾದನೆ, ಕೆಲಸಗಾರರ ವೇತನವನ್ನು ಇಮ್ಮಡಿಗೊಳಿಸಿದ್ದರಿಂದ ಕಾರುಗಳನ್ನು ಬೃಹತ್ ಸಂಖ್ಯೆಯಲ್ಲಿ ಉತ್ಪಾದಿಸಿ ಜನಸಾಮಾನ್ಯರಿಗೂ ಎಟುಕುವ ಬೆಲೆಯಲ್ಲಿ ಸಿಗುವಂತೆ ಮಾಡಿದರು. ವಿಶ್ವದ ಅತಿ ಶ್ರೀಮಂತರಲ್ಲೊಬ್ಬರಾದರು. ಅವರೊಮ್ಮೆ ಒಬ್ಬ ಇಂಜಿನಿಯರ್ನನ್ನು ಅವನ ಜೀವನದ ಧ್ಯೇಯವೇನೆಂದು ಕೇಳಿದರು. ಆತ ತುಂಬಾ ಹಣ ಸಂಪಾದಿಸಬೇಕೆಂಬುದೇ ತನ್ನ ಏಕೈಕ ಧ್ಯೇಯವೆಂದು ಹೇಳಿದ. ಫೋರ್ಡ್ ನಸುನಕ್ಕರು. ಕೆಲವು ದಿನಗಳ ನಂತರ ಆ ಯುವಕನನ್ನು ಕರೆಸಿ ಆತನಿಗೊಂದು ಲೋಹದ ಫ್ರೇಮ್ ಇರುವ ಕನ್ನಡಕವನ್ನು ಕೊಟ್ಟು ಹಾಕಿಕೊಳ್ಳಲು ಹೇಳಿದರು. ವಿಚಿತ್ರವೆಂದರೆ ಕನ್ನಡಕದಲ್ಲಿ ಗಾಜಿನ ಬದಲು ಅಗಲವಾದ ನಾಣ್ಯಗಳು ಜೋಡಿಸಲ್ಪಟ್ಟಿದ್ದವು. ಯುವಕ ಕನ್ನಡಕ ಹಾಕಿಕೊಂಡ. ಈಗೇನು ಕಾಣಿಸುತ್ತಿದೆ ಎಂದು ಕೇಳಿದರು. ಆ ಯುವಕ ನಾಣ್ಯ ದೃಷ್ಟಿಯನ್ನು ಮುಚ್ಚಿಬಿಟ್ಟಿದೆ, ನನಗೇನೂ ಕಾಣುತ್ತಿಲ್ಲ ಎಂದ. ಆಗ ಫೋರ್ಡ್ ಅವರು ಬದುಕಿನಲ್ಲೂ ಅಷ್ಟೇ, ಹಣವೇ ಮುಖ್ಯ ಧ್ಯೇಯವೆಂದುಕೊಂಡರೆ ಮತ್ತೇನೂ ಕಾಣುವುದಿಲ್ಲ ಎಂದು ಹೇಳಿದರು. ಇಷ್ಟು ದೊಡ್ಡ ಕಾರ್ಖಾನೆಯ ಮಾಲೀಕರಾದ ನಿಮ್ಮ ಧ್ಯೇಯವೂ ಹಣ ಗಳಿಕೆಯೇ ಅಲ್ಲವೇ ಎಂದು ಪ್ರಶ್ನಿಸಿದ. ಅವರು ಖಂಡಿತವಾಗಿಯೂ ಅಲ್ಲ. ಸಾಮಾನ್ಯರಿಗೂ ಎಟುಕುವ ಬೆಲೆಯ ಕಾರು. ಕಾರು ಮುಖ್ಯ ಉತ್ಪಾದನೆ, ಹಣ ಉಪ ಉತ್ಪಾದನೆ. ನೀನೊಬ್ಬ ಇಂಜಿನಿಯರ್. ಉತ್ತಮ ಇಂಜಿನಿಯರಿಂಗ್ ನಿನ್ನ ಮುಖ್ಯ ಧ್ಯೇಯವಾಗಬೇಕು. ಹಣ ಬಂದೇ ಬರುತ್ತದೆ ಎಂದು ಹೇಳಿದರು. ಅಂದು ಹೆನ್ರಿ ಫೋರ್ಡ್ ಕಲಿಸಿದ ಬದುಕಿನ ಅಮೂಲ್ಯ ಪಾಠ ಇಂದಿಗೂ ಪ್ರಸ್ತುತ. ಕೇವಲ ಹಣ ಗಳಿಕೆಯೇ ನಮ್ಮ ಜೀವನದ ಪ್ರಮುಖ ಧ್ಯೇಯವಾದರೆ ನಮಗೂ ಬೇರೇನೂ ಕಾಣುವುದಿಲ್ಲ. ಸಾಮಾನ್ಯವಾಗಿ ಎಲ್ಲ ಉದ್ಯಮಗಳು ತಾವು ನಂಬುವ ತತ್ವವನ್ನು ಘೋಷಿಸುವ ಒಂದು ಧ್ಯೇಯವಾಕ್ಯವನ್ನು ಹೊಂದಿರುತ್ತವೆ. ಕೆಲವು ಉದಾಹರಣೆಗಳು ಜೀವ ವಿಮಾ ನಿಗಮದವರ ಯೋಗಕ್ಷೇಮಂ ವಹಾಮ್ಯಹಂ ಎಂಬ ಧ್ಯೇಯವಾಕ್ಯ ವಿಮೆ ಮಾಡಿದವರ ಯೋಗಕ್ಷೇಮಗಳನ್ನು ನಾವು ವಹಿಸಿಕೊಳ್ಳುತ್ತೇವೆ ಎಂಬ ಭರವಸೆ ನೀಡುತ್ತದೆ. ಬ್ಯಾಂಕುಗಳವರಿಗೆ ಹಣವೇ ವ್ಯವಹಾರದ ಮೂಲ ವಸ್ತು. ಆದರೆ ಕೆನರಾ ಬ್ಯಾಂಕಿನ ಧ್ಯೇಯವಾಕ್ಯ ಬೆಳವಣಿಗೆಗಾಗಿ ಸೇವೆ, ಸೇವೆಗಾಗಿ ಬೆಳವಣಿಗೆ. ಕಾರ್ಪೊರೇಷನ್ ಬ್ಯಾಂಕ್ನದ್ದು ಸರ್ವೇ ಜನಾಃ ಸುಖಿನೋ ಭವಂತು. ಬೆಂಗಳೂರು ವಿಶ್ವವಿದ್ಯಾನಿಲಯದ ಧ್ಯೇಯವಾಕ್ಯ ಜ್ಞಾನಂ ವಿಜ್ಞಾನ ಸಹಿತಂ. ಮೈಸೂರು ವಿಶ್ವವಿದ್ಯಾನಿಲಯದವರದ್ದು ನಹಿ ಜ್ಞಾನೇನ ಸದೃಶಂ. ಭಗವದ್ಗೀತೆಯಿಂದ ತೆಗೆದುಕೊಂಡ ವಾಕ್ಯಗಳು. ಕರ್ನಾಟಕ ವಿಶ್ವವಿದ್ಯಾನಿಲಯದವರದ್ದು ಅರಿವೇ ಗುರು. ಕನ್ನಡ ವಿಶ್ವವಿದ್ಯಾನಿಲಯದ್ದು ಮಾತೆಂಬುದು ಜ್ಯೋತಿರ್ಲಿಂಗ. ಇವೆಲ್ಲ ಜ್ಞಾನ ಪ್ರಸಾರವೇ ಅವುಗಳ ಮುಖ್ಯ ಧ್ಯೇಯ ಎಂಬುದನ್ನು ತೋರಿಸುತ್ತದೆ. ನಮ್ಮೆಲ್ಲರ ನೆಚ್ಚಿನ ದಿನಪತ್ರಿಕೆ ಪ್ರಜಾವಾಣಿಯದ್ದು ಅತ್ಯಂತ ವಿಶ್ವಾಸಾರ್ಹ ಕನ್ನಡ ದಿನಪತ್ರಿಕೆ. ನಾವು ನಮ್ಮ ಬದುಕಿನ ಮುಖ್ಯ ಧ್ಯೇಯ ಏನೆಂದು ತೀರ್ಮಾನಿಸಿದ್ದರೆ ನಮ್ಮ ಧ್ಯೇಯ ವಾಕ್ಯವನ್ನು ಬರೆಯಬಹುದು.